ಹಾ, ಹೇಳಿ ಅಣ್ಣ. ಅಲ್ಲ ಹೇಳಿ ಸರ್, ಅದು ಯಾರೋ ಕಾಲ್ ಮಾಡೋ ಬೈ ಮಿಸ್ ಕಾಲ್ ಬಂತು, ಅದಕ್ಕೆ ನಿಮ್ಗೆ ಹೋಲ್ಡ್ ಹಾಕ್ಬಿಟ್ಟೆ, ಸಾರಿ.
ಹಾಂ, ಹೇಳಿ ಹೇಳಿ. ಹಾಂ ಹಾಂ ಹಾಂ, ಹೇಳಿ ಹೇಳಿ ಹೇಳಿ. ಕಿಪ್ಪಿ ಅವರೇ, ಕಿಪ್ಪಿನ ನಿಮ್ಮ ಹೆಸರೇನು? ಸಾರಿ,
ನಮ್ಮ ಹೆಸರು kipi keerthi ಅಂತ.
kipi keerthi. ಹಾಂ ಹಾಂ, ನೋಡಿದ್ದೀನಿ ಇನ್ಸ್ಟಾದಲ್ಲಿ, ಹೇಳಿ.
ನನಗೆ ಎಂತ ಅಂದ್ರೆ ನಿಮ್ನ ಮುಂಚೆಯಿಂದ ನೋಡಿದೀನಿ ನಾನು, trend ಆಗಕ್ಕಿಂತ ಮುಂಚೆನೆ ಗೊತ್ತು ನನಗೆ ನೀವು.
ಹಾಂ ಹಾಂ ಹಾಂ, ಓಕೆ.
ನೀವು ಒಂದು ಅಜ್ಜಿನ ಹಿಡ್ಕೊಂಡು, ಆ ಅಜ್ಜಿ ಹೆಸರು ಗೊತ್ತಿಲ್ಲ ನಂಗೆ, ಅವ್ರನ್ನ ಹಿಡ್ಕೊಂಡು, ಅಜ್ಜಿನ ಆ ಅಜ್ಜಿನ ಹಿಡ್ಕೊಂಡು ನೀವು ಅದೇ ಗೊತ್ತಾಯ್ತು.
ಹಾಂ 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 ಹಾಂ, ಅಜ್ಜಿ. ಹಾಂ ಹಾಂ, ಬೈರಸಂದ್ರ ಅಜ್ಜಿ, ಡಾರ್ಲಿಂಗ್. ಹಾಂ ಹಾಂ
ಆ ಅಜ್ಜಿನ ಹಿಡ್ಕೊಂಡು ನೀವು ತುಂಬಾ ವಿಡಿಯೋ ಮಾಡ್ತೀವಿ, ಅದು ನೋಡಿ ನಾನು ತುಂಬಾ ಅಪ್ರಿಸಿಯೇಟ್ ಮಾಡಿದ್ದೆ, ಮತ್ತೆ ತುಂಬಾ ನಾನು ಶೇರ್ ಕೂಡ ಮಾಡಿದ್ದೆ. ನನ್ನ ಫ್ರೆಂಡ್ಸ್ ಆಗ್ಲಿ ಯಾರಿಗಾದ್ರೂ ಶೇರ್ ಕೂಡ ಮಾಡಿದ್ದೆ.
ಹಾಂ ಹಾಂ
ನಂಗೆ ತುಂಬಾ ಇಷ್ಟ ಆಗ್ತಿತ್ತು ನೋಡಿ, ಇಂಥವ್ರಿಗೆ ಸಹಾಯ ಮಾಡ್ಬೇಕು, ಯಾರ್ಯಾರಿಗೋ ನಾವ್ ಏನೇನೋ ಮಾಡ್ತೀವಿ, ಇಂಥವ್ರಿಗೆ ಮಾಡ್ಬೇಕು ಅಂತ ನನ್ಗೆ ನಿಮ್ನ ನೋಡಿಬಿಟ್ಟೆ ನನಗೆ ಅನ್ಸಿದ್ದು.
ಹಾಂ ಹಾಂ ಹಾಂ, thank you thank you.
ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಟ್ಲೀಸ್ಟ್ ಅವರು.
ಹ್ಞೂ,
ನೀವು ರಿಯಾಲಿಟಿ ಆಗಿದ್ದೀರಾ ಸರ್, ನಿಜ ಹೇಳ್ತೀನಿ. ಬೇರೆಯವ್ರಾಗಿದ್ರೆ ಏನೋ ಏನೋ ತೋರ್ಸ್ಕೊಂತಾರೆ, ನೀವಲ್ಲ, ನೀವು ರಿಯಾಲಿಟಿ ಇದ್ದೀರಾ. ಅದಕ್ಕೆ ನನಗೇನಾದ್ರೂ ಸಣ್ಣದೇನಾದ್ರೂ ಆಯ್ತು ಅಂದ್ರೆ ನಾನು ನಿಮ್ಗೆ ನಿಜವಾಗೂ ಸಹಾಯ ಮಾಡ್ತೀನಿ ಸರ್.
thank you thank you.
ನಾನು ಬರ್ಬೇಕು ಅಂತ ನೆನ್ನೆ ಕೂಡ ನಮ್ಮ ಅಮ್ಮನ ಹತ್ರ ಹೇಳ್ತಿದ್ದೆ, ನೀವು ನನಗೆ
ಅಯ್ಯಯ್ಯೋ, ಖುಷಿ ಖುಷಿ ಆಯಿತು. ಇಲ್ಲ ನಾನು ಹಾಂ ಹಾಂ, ಹೇಳಿ ಹೇಳಿ.
ನಿನ್ನೆ ನಾನು ನೀವು ಅವತ್ತು ಮೆಸೇಜ್ ಹಾಕಿದ್ದು, ನನ್ನ ಅಮ್ಮನ್ ಕೂಡ ಹೇಳಿದೆ, ಅಮ್ಮ ನನ್ ನೋಡಿ ಅವ್ರು ಎಲ್ಲಿ, ನಾನು ಯಾರೋ ಅವ್ರು ಯಾರೋ, ಅವ್ರು ಎಷ್ಟು ಫೇಮಸ್ ಇದ್ದಾರೆ, ಅವ್ರು ನನಗ್ ಮೆಸೇಜ್ ಹಾಕಿದ್ದಾರೆ, ನಾನು ಅವ್ರಿಗೆ ಏನಾದ್ರು ಸಹಾಯ ಮಾಡಿ.
ಹಾಂ ಹಾಂ, ಯಾಕೆ ಮೆಸೇಜ್ ಮಾಡಿದೆ
ಹ್ಮ್ ಹ್ಮ್
ಅಂದರೆ, ನಿಮ್ಮದು ಮನೆ ತೋರಿಸಿದ್ರಿ ನೀವು.
ಹ್ಮ್ ಹೌದು.
ನೀವು ನಮ್ಮ ಮನೆ ಹೀಗಿದೆ, ನಾವು ನಮಗೆ ಅಪ್ಪ ಇಲ್ಲ, ಯಾರೂ ಇಲ್ಲ, ನೋಡ್ಕೊಳ್ಳೋರಿಲ್ಲ, ಹಾಗೆ ಹೀಗೆ ಅಂತ.
ಹ್ಮ್ ಹೌದು. ಅಂದ್ರೆ ಯಾರು ಇಲ್ಲ ಅಂತಿಲ್ಲ, ಫ್ಯಾಮಿಲಿ ಇದಾರೆ, ಬಟ್ ಅಂತ ಅಂದ್ರೆ ಅಷ್ಟಷ್ಟಕ್ಕೆ.
ಹಾಂ ಹಾಂ ಹಾಂ
ನಾನು ಸುಳ್ಳೆ ಅಂತ ಹೇಳ್ತಾ ಇಲ್ಲ, ನಂಗೆ ಫ್ಯಾಮಿಲಿ ಇದಾರೆ, ಬಟ್ ಅಂದ್ರೆ ಕುಟುಂಬದಲ್ಲಿ ನಮ್ಮನ್ನ ಯಾರು care ಗೀರ್ ಮಾಡಲ್ಲ, ಅವಮಾನ ಮಾಡಿರೋದ್ ಜಾಸ್ತಿ.
ಹಾಂ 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 ಹಾಂ, ಅದು ಹಾಂ ಹಾಂ, ವಿಡಿಯೋ
ಬಟ್ ಅವ್ರ ಮುಂದೆ ನಾನ್ ಟಕ್ಕರ್ ಕೊಡಕ್ಕೋಸ್ಕರ, ಮತ್ತೆ ನಮ್ಮಂತ ಎಷ್ಟೊಂದ್ ಬಡ ಕುಟುಂಬ ಆಗ್ಲಿ, ನಮ್ ತರ ಎಷ್ಟೊಂದ್ ಕುಳುಕಿರೋರು ತುಂಬಾ ಇದಾರೆ ಪ್ರಪಂಚದಲ್ಲಿ, ಅವ್ರ ಮುಂದೆ ನಾನ್ ತೋರ್ಸ್ಬೇಕು ಅಂತ ಅಷ್ಟೇ.
<laughs> ನೋಡಿ. ನೀವು ನಾನು ತುಂಬ ವಿಡಿಯೋಸ್ ನಿಮ್ಮ ವಿಡಿಯೋ ನಾನು ನೋಡಿದ್ದೀನಿ, ಆಯಿತಾ? ನೀವು ಯಾವಾಗಲೂ ಹೇಳ್ತಿರ್ತೀರ ನಾನು ತುಂಬ ಚೆನ್ನಾಗಿಲ್ಲ, ಆಮೇಲೆ ನಾನು ಕುಳ್ಳಿಗಿದ್ದೀನಿ, ಆಮೇಲೆ ಹಾಗೆ ಹೀಗೆ ಅಂತ ನನಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ ಅಂತ.
ಹ್ಮ್
ಯಾವಾಗಲೂ ನೋಡಿ, ನಿಮ್ಮ ಮನಸ್ಸು ತುಂಬ ಪರಿಶುದ್ಧವಾಗಿದೆ, ನಿಮ್ಮ ಮಾತಲ್ಲಿ ಬರೋ ಪ್ರತಿಯೊಂದು ಮಾತು ತುಂಬ ಚೆನ್ನಾಗಿ ಅರ್ಥಪೂರ್ಣವಾಗಿದೆ, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹೌದು ಹೌದು.
ಆಮೇಲೆ ನಿಮಗೆ ತುಂಬ ಕಷ್ಟ ಕೊಟ್ಟಿದ್ದಾನೆ ಅಂತ ನೀವು ಬೇಜಾರು ಮಾಡ್ಕೋಬೇಡಿ. ನೀವು ಇವತ್ತು ಅಷ್ಟು ಕಷ್ಟ ಅನುಭವಿಸಿದ್ದಕ್ಕೆ ಕರ್ನಾಟಕದ ಜನ ನಿಮ್ಮನ್ನು ಇಷ್ಟಪಡೋ ರೀತಿಯಲ್ಲಿ ನಿಮಗೆ ಭಗವಂತ ಆಶೀರ್ವಾದ ಮಾಡಿದ್ದಾನೆ.
ಹ್ಮ್ ಹ್ಮ್ ಹೌದು. ಯಾಕೆ ನಾನು ಮಾಡಿರೋ ಒಳ್ಳೆ ಕೆಲ್ಸಗಳಿದೆ ಸರ್.
ಇದು ಹಾಂ
ಯಾಕೆಂದ್ರೆ ನಾನು ಹೇಳ್ಕೋಬಾರ್ದು, ನಾನು ಹೇಳಿದ್ರೆ ಅದು ಪ್ರಚಾರ ಅಂತ ಅನ್ಕೋಬಿಡ್ತಾರೆ.
ಹ್ಞೂ ಹ್ಞೂ
ಪ್ರಚಾರ ಅಂತೂ ಅಲ್ಲ.
ಹ್ಞೂ
ನಾನು ಎಷ್ಟೊಂದು ನಮ್ಮ ಊರಲ್ಲಿ ಅಲ್ಲಿ ಇಲ್ಲಿ ಬಂದ್ ಪಾಪ ಕಣ್ಕಾಣ್ದಿರೋರು ಎಷ್ಟೊಂದು ನನ್ ಬಂದ್ ಬಿತ್ಲೆ ಹಾಕೊಂಡು ನಾನು 1 ರೂಪಾಯಿ 2 ರೂಪಾಯಿ ಕೊಟ್ಟಿರೋ ಉದಾಹರಣೆ ಇಲ್ಲ. ನನ್ನ ಹತ್ರ 10 ರೂಪಾಯಿ ಇದ್ರೆ 10 ರೂಪಾಯಿ 20 ರೂಪಾಯಿ ಇದ್ದಿತ್ತು ಹಂಗೆ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಒಂದ್ಸತಿ ನಾನು ಕೊಟ್ಟು ಬಿಟ್ಟು ಕೂಡ ನಡ್ಕೊಂಡ್ ಬಂದಿರೋ ಉದಾಹರಣೆ ಇದೆ.
ಹ್ಞೂ ಹ್ಞೂ ಹಾಂ ಹಾಂ, ಅದು ನಿಮ್ಗಿರೋ ಒಳ್ಳೆ ಮನ್ಸು.
ಯಾಕೆ ಅಂದ್ರೆ ನನಗೆ ನನ್ ಚಿಕ್ಕ ವಯಸ್ಸಿಂದ ಅದೊಂದು ಡ್ರೀಮ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ನಾವು ಬಡವಾಗಿದ್ದೀವಿ, ಸಾಯುವಾಗ ಶ್ರೀಮಂತರಾಗಿ ಸಾಯ್ಬೇಕು ಅಂತದ್ದು ದೊಡ್ಡವ್ರು ಏನ್ ಈ ಮಾತನ್ನ ನಾನು ಇನ್ನೂ ಕೂಡ ಮರ್ತಿಲ್ಲ, ಅದತ್ರ ನಾ ಮಾಡ್ಬೇಕು ಅಂತ.
<chuckles> ಖಂಡಿತ ಖಂಡಿತ. ನಾನು ಇಲ್ಲ ಇಲ್ಲ ಇಲ್ಲ, ನೀವು ಆತರ ಅನ್ಕೊಳಕ್ ಹೋಗ್ಬೇಡಿ.
ನಮ್ಮಂತವ್ರನ್ನ ಕೀಳಾಗಿ ನೋಡ್ಬಾರ್ದು, ನಾವು ಎಲ್ಲ ಸಮಾರು ಅಂತ.
ಯಾಕಂದ್ರೆ ತುಂಬಾ ಜನ ನಿಮ್ಮನ್ನ ಇಷ್ಟಪಡ್ತಾರೆ. ಆದ್ರೆ ಯಾಕಂದ್ರೆ ನಿಮ್ಮಲ್ಲಿರುವಂತ ಒಳ್ಳೆ ಗುಣನೇ ಜನ ಇಷ್ಟಪಡ್ತಾರೆ. ಯಾಕಂದ್ರೆ ನಾನ್ ನೋಡ್ದಂಗೆ, ನಾನು ಯಾವತ್ತೂ ನಿಮ್ಮನ್ನ ಪರ್ಸನಲ್ ಆಗಂತೂ ಗೊತ್ತಿಲ್ಲ, ನಿಮ್ಮ ಪರ್ಸನಲ್ ವಿಷಯಗಳು ಗೊತ್ತಿಲ್ಲ, ಬಟ್ ವಿಡಿಯೋದಲ್ಲಿ ನೋಡ್ದಂಗೆ.
ಅದೇ ಇಲ್ಲ, ನಾನು ಪರ್ಸನಲ್ ಇಲ್ಲ ಇಲ್ಲ ನಾನು ಪರ್ಸನಲ್ ಹಾಗೆ ಹೆಂಗ್ ನಾನು ವಿಡಿಯೋದಲ್ಲಿ ನಾನು ಏನ್ ತೋರಿಸ್ತಾ ಇದ್ದೀನಿ, ಪರ್ಸನಲ್ ಇರೋದು ಹಾಗೆ. ನಾನು ವಿಡಿಯೋದಲ್ಲಿ ಒಂಥರ, ಪರ್ಸನಲ್ ಒಂಥರ.
ಹ್ಮ್ ಹ್ಮ್ ಹ್ಮ್. ಎಲ್ಲಿ ಇರೋದು, ಎಲ್ಲಿ ಇರೋದಮ್ಮ ನಿಮ್ಮ ಮನೆ?
ಕೊಡಗು ಡಿಸ್ಟಿಕ್, ವಿರಾಜ್ಪೇಟ್.
ಕೊಡಗಲ್ಲ? ಹಾ, ಈಗ ನಿಮ್ಗೆ ಮನೆ ಇಲ್ವಾ ಇರೋದಕ್ಕೆ?
ಮನೆ ಇದೆ, ಮನೇನೂ ಇದೆ, ಅಜ್ಜಿ ಮನೆ ಇರೋದು, ಮನೇನೂ ಇದೆ.
ಹಾ.
ನಮ್ಗೆ ಆ ಥರ ಎಲ್ಲ ಏನು ಬೇಡ, ನಾನ್ ದುಡ್ದು ಕಟ್ಬೇಕು ಅಂತ ನಂದ ಇದಿರೋದು.
<chuckles> ಹಾ ಹಾ.
ಅಂದ್ರೆ ನಾನು ಇವಾಗ ನಮ್ ಕೈ ಕಾಲು ಚೆನ್ನಾಗೇ ಇದೆ ಅಂದ್ರೆ ನಾನು ಕುಳ್ಳಿ ಅಂತ ಅಷ್ಟೇ, ಬಟ್ ನಾನ್ ದುಡ್ದು ಕಟ್ಬೇಕು, ನನ್ನಿಂದ ಒಬ್ರಿಗೆ ಸಹಾಯ ಆಗ್ಬೇಕು ಹೊರತು ನಾನ್ ಇನ್ನೊಬ್ರ ಹತ್ರ ಸಹಾಯ ಇಸ್ಕೊಳ್ಳೋ ಅಂತದ್ ಬೇಡ.
ಸೂಪರ್ ಸೂಪರ್ ಸೂಪರ್. ಹಾ.
ಅಟ್ಲೀಸ್ಟ್ ನನ್ನಿಂದ ಒಬ್ರಿಗೆ ಒಳ್ಳೇದಾಗ್ಬೇಕು ಅಷ್ಟೇ ಡ್ರೀಮ್ ಇರೋದು.
Oh, very good. Super super super.
ನಾನ್ ಸುಳ್ಳು ಅಂತೂ ಹೇಳ್ತಾ ಇಲ್ಲ, ನಮ್ಗೆ ಮನೆ ಇಲ್ಲ ಇಲ್ಲ ನಾವ್ ಹಂಗಿದೀವಿ ಹಿಂಗಿದೀವಿ ಅಂತೂ ಬೇಡ. ನಾವ್ ಹೆಂಗೆ ಇರ್ಲಿ ಒಟ್ಟಲ್ಲಿ ನಮ್ ಲೈಫ್ ಅಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ಬೇಕು.
Okay okay. ಹಾ ಹಾ.
ಯಾಕಂದ್ರೆ ನಾನು ಅಪ್ಪು ಸರ್ ಅಭಿಮಾನಿ ಆಗಿದ್ದೀನಿ, ಮತ್ತೆ ಅಪ್ಪು ಸರ್ದು ಆದೇಶವಾಗಿರೋ ತಗೊಂಡಿರೋ ವ್ಯಕ್ತಿ, ಅವ್ರನ್ನ ನೋಡ್ಬಿಟ್ಟು ನಾನೆಲ್ಲ ಪ್ರತಿ ಒಂದು ಬದಲಾಗಿದ್ದೀನಿ.
ಸೂಪರ್. ನೋಡಿ, ಈ ಈ ಈ ಈಗ ಮಾತಾಡಿದ್ರಲ್ಲ, ಈ ಮಾತೇ ಸಾಕು ನಿಮ್ಮಲ್ಲಿ ಎಷ್ಟು ಒಳ್ಳೆ ಗುಣ ಇದೆ ಅಂತ ಹೇಳೋದಕ್ಕೆ. ನಾನು ನಿಮ್ಗೆ ಮೆಸೇಜ್ ಮಾಡಿದ್ದು, ನೀವು ಮನೆದು ಒಂದು ವಿಡಿಯೋ ಮಾಡಾಕಿದ್ರಿ ನೋಡಿ.
ಹೌದು
ಆ ಮನೆ ವಿಡಿಯೋ ನೋಡಿ ನನಗನ್ಸಿದ್ದು, ನನಗೆ ನಾನು ಯಾರಿಗೂ ಪರ್ಸ್ನಲಿ ಅಷ್ಟು ಮೆಸೇಜ್ ಎಲ್ಲ ಮಾಡಲ್ಲ.
ಹೌದು ಹೌದು ಹಾಕಿದೆ, ಬಟ್ ಹಾ ಹೌದೌದು, ಗೊತ್ತು ಗೊತ್ತು.
ನನಗೆ ಆ ವಿಡಿಯೋ ನೋಡಿ ಅನ್ನಿಸ್ತು, ನಾನು ಇವ್ರಿಗೆ ಏನಾದರೂ ನನ್ನ ತಂಗಿ ಥರ ತಿಳ್ಕೊಂಡು ಈ ಹುಡುಗಿಗೆ ಏನಾದರೂ ಅಟ್ಲೀಸ್ಟ್ ಅವ್ರ ಮನೆಗೆ ಇರೋದಕ್ಕೆ ಒಂಚೂರು ವ್ಯವಸ್ಥೆ ಮಾಡ್ಬೇಕಂತಾನೆ ಮೆಸೇಜ್ ಹಾಕಿದ್ದು, ಬೇರೆ ಏನಿಲ್ಲ. ಸೊ ಖುಷಿ ಆಯ್ತಮ್ಮ, ಒಳ್ಳೇದಾಗ್ಲಿ ಆ ಥರ.
ಆತರ ಅಂದ್ರೆ ನನಗೆ ಮನೆ ಇಲ್ಲ ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಅದೇ ನಮ್ಮ ಅಜ್ಜಿ ನಮ್ಗೆ ಮನೆ ಕಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಕಟ್ಟಿಲ್ಲ ಅಂದ್ರೆ ನಾವು ಬಾಡಿಗೆ ಮನೇಲಿ ಇರ್ಬೇಕಿತ್ತು. ಅವ್ರು ಕಟ್ಟಿರೋದು ಏನೋ ಇಲ್ಲ, ಇದು ಮನೆ ಸೋರೋದು ಮತ್ತೊಂದು ಅದ್ ಹೆಂಗೆ ಇರ್ಲಿ, ಬಟ್ ಒಂದು ಗುಡ್ಸು ತರ ಏನೋ ಕಟ್ಟಿದಾರ, ಅದು ಓಕೆ.
ಹ್ಮ್. ಹಾ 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 ಹಾ.
ಆದ್ರೆ ಆ ಮನೆ ಕಟ್ಟಿದಾರ, ಬಟ್ ನಾನು ನನ್ನ ಅಮ್ಮ ಅಪ್ಪ ಅಮ್ಮನ ಮತ್ತೆ ನಾನು ಒಬ್ರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಅಷ್ಟೇ ನಾನು ಸೋಷಿಯಲ್ ಮೀಡಿಯಾ ಆಗ್ಲಿ ಏನೇ ಆಗ್ಲಿ ಕೈ ಹಾಕಿರೋದು ಹೊರತು ನಾನ್ ಬೆಳ್ದಿ ನಾನ್ ಇನ್ನೊಬ್ರಿಗೆ ಏನೋ ಮಾಡಿ ಆತರ ಮಾಡೋ ನಾನು ಬೇರೆಯವ್ರ ತರ ಎಲ್ಲ ಹೆಂಗೆಂಗೋ ಹೋಗ್ಬಿಡ್ತಾ ಇದೆ ಸರ್.
ಹ್ಮ್ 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 ಹ್ಮ್.
ನನಗೆ ಆತರ ಮಾಡೋ ಅಂಥದ್ದೇ ಸರಿ ಇಲ್ಲ ಸರ್. ನನಗೆ ಚಿಕ್ಕ ವಯಸ್ಸಿಂದನೂ ಒಂದೇ ಡ್ರೀಮ್ ಇರೋದು.
ಹ್ಮ್
ಯಾಕೆಂದ್ರೆ ನಂಗೆ ತಂದೆ ಇಲ್ಲ, ನಾನು ಆಡ್ಕೊಂಡ್ ಬಂದಿದ್ದ ಹಾದಿಗಳು ಹಂಗಿದೆ.
ಹ್ಮ್ ಹ್ಮ್ ಹ್ಮ್.
ನಾನು ಎಷ್ಟು ಕಷ್ಟಪಟ್ಟು ಏನೋ ಒಬ್ರು ಅಲ್ಸಿದ್ ಪಲ್ಸಿದೆಲ್ಲ ಕೊಟ್ಟು ತಿಂದಿ, ಹರ್ದೋಗಿರೋ ಬಟ್ಟೆಗಳೆಲ್ಲ ಕೊಟ್ಟು ಇವಾಗ ಕೊಡ್ತಾರೆ, ನಾನು ಇಸ್ಕೊಂತೀನಿ.
ಹ್ಮ್ ಹ್ಮ್.
ನಾನೇನು ವಾಪಸ್ ಬೇಡ ಬೇಡ ಅಂತಾನು ಹೇಳಲ್ಲ, ಇಸ್ಕೊಂತೀನಿ.
<laughs>
ಯಾಕೆ ನನಗೆ ನಾನು ಇವಾಗ ಬೆಳ್ದಿದ್ದೀನಿ ಅಂತೇಳಿ ಇನ್ನೇನೋ ಆಗಿದೆ ಅಂತ ದುರಾಂಕಾರನೂ ಬೇಡ ನನಗೆ, ಕೊಟ್ಟಿರೋದು ತಗೊಂತೀನಿ ಅಷ್ಟೇ.
ಸೊ ಆ ಗುಣಗಳು ನನಗೆ, ಯಾಕೆಂದ್ರೆ ನಂಗೆ ಅಪ್ಪು ಸರ್ ಅಭಿಮಾನಿಯಾಗಿ ಅವ್ರ ಹೆಸರು ಉಳಿಸ್ಬೇಕಿಲ್ಲ, ಅವ್ರು ಹೇಳ್ಕೊಟ್ಟಿರೋ ದಾರಿಗಳು ಅಟ್ಲೀಸ್ಟ್ ನಮ್ಗೆ ಆಗೋ ಅಷ್ಟು ಮಾಡ್ಬೇಕು. ನಮ್ಗೆಲ್ಲಾ ಮಾಡ್ತೀವಿ ಅಂತೇನಿಲ್ಲ, ನಮ್ಗೆ ಎಷ್ಟಾಗುತ್ತೆ ಅಷ್ಟೇ ಮಾಡ್ಬೇಕು. ನಾನು ಅಮ್ಮನ ಹತ್ರ ಅದೇ ಹೇಳ್ತಿದ್ದಿದ್ದು, ಈ ashrama ಕ್ಕೆ ಒಂದ್ಸತಿ ಹೋಗ್ಬೇಕು, ಏನಾದ್ರು ಕೊಡ್ಬೇಕು ಅಂತ ನಂಗೆ ಹೇಳ್ತಿದ್ದೆ ನಮ್ಮ ಅಮ್ಮನ ಹತ್ರ.
ಖಂಡಿತ ಖಂಡಿತ ಬನ್ನಿ, ಯಾವಾಗಾದ್ರೂ ಬನ್ನಿ ಆಯ್ತಾ?
ನಾನು ಹೇಳ್ತಿದ್ದೆ, ಬಟ್ ನಾನು ತೋರ್ಸಿದ್ದೆ ನಿಮ್ಮ ವಿಡಿಯೋ ಅಮ್ಮ ಕೂಡ ನೋಡ್ತಾ ಇದ್ದೆ ಮುಂಚೆ. ನಾನು ಫೇಸ್ಬುಕ್ ಅಲ್ಲಿ ತುಂಬಾ ತುಂಬಾ ಬರ್ತಾ ಇತ್ತು, ನಂಗೆ ತುಂಬಾ ಇಷ್ಟ ಆಗ್ತಿತ್ತು ಒಂದೊಂದ್ ಮಾತು ನೀವು ಮತ್ತೆ ಅಲ್ಲಿ ಕರ್ಕೊಂಡ್ ಬರೋದು, ಅವ್ರ ಇವ್ರನ್ನ ಕರ್ಕೊಂಡ್ ಬಂದು ನೀವು ಸೇವ್ ಮಾಡೋದು. ಮತ್ತೆ ಇವಾಗ ಒಬ್ರು ಗಜೇಂದ್ರ ಅಂತ ಯಾರೋ ಒಬ್ರು ಇದ್ದಾರೆ ಪಾಪ, ಅವರು ಅಷ್ಟ್ ಹಂಗಿದ್ರೂನು ಕೂಡ ನೀವ್ ಅವ್ರಿಗೆ ಲೈಫ್ ಕೊಟ್ಟಿದ್ದೀರಾ, ಚೆನ್ನಾಗಿ ನೋಡ್ಕೊಂಡಿದೀರಾ. ಮತ್ತ ಆ ಅಜ್ಜಿ ತುಂಬಾ ಇಷ್ಟ ಆಗ್ತಿತ್ತು ನನಗೆ ಪರ್ಸನಲ್ ಆಗಿ.
ಅಜ್ಜಿ ತೀರೋದ್ರು,
ತುಂಬಾ ಬೇಜಾರಾಯ್ತು ಅದು ನೀನ್ ನೋಡಿದೆ ನಾನು ಅವಾಗೂ ಬೇಜಾರ್ ಮಾಡ್ಕೊಂಡಿದ್ದೆ. ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಸರ್, ನಿಮಗೆ ನಿಜವಾಗ್ಲೂ ಹೇಳ್ತೀನಿ ಸರ್, ನಿಜ ಹೇಳ್ತೀನಿ, ನಿಮ್ಗೆ ದೇವ್ರು ಆಯಸ್ ಆರೋಗ್ಯ ಕೊಟ್ಟು ಇನ್ನೂ ಕಾಪಾಡಲಿ, ನಿಮ್ಗೆ ಇನ್ನೂ ಈ ಒಳ್ಳೆ ಕೆಲಸ ನೀವು ಮಾಡಿ ಅಂತ ನಾನು ನಿಜ ಹೇಳ್ತಾ ಇದೀನಿ ಸರ್. ನಂಗೆ ತುಂಬಾ ಖುಷಿ ಆಯ್ತು, ನನ್ಗೆ ನಿಜ ಖುಷಿ ಆಯ್ತು.
Thank you ಪುಟ್ಟಿ, thank you.
ನೀವು ನನಗೆ ಮೆಸೇಜ್ ಹಾಕ್ತೀರಾ ನಾನು ನಂಬೇ ಇದ್ದಿಲ್ಲ, ಬಟ್ ನೀವು ನಮ್ಗೆ ಮೆಸೇಜ್ ಹಾಕಿದೀರಾ.
<laughs>
ನನ್ ನಿಜವಾಗ್ಲೂ ನನಗೆ ಅಂತ ನಂಬಕ್ಕಿಲ್ಲ, ಅವರು ಅಷ್ಟು ಫೇಮಸ್ ಇದಾರೆ, ನನಗೆ ಮೆಸೇಜ್ ಹಾಕ್ತಾರ ಅಂತ ಅನ್ಸ್ಬಿಡ್ತು.
ಇಲ್ಲಮ್ಮ, ಫೇಮಸ್ಸು ಅದು ಇದು ಅಂತ ಬರಲ್ಲ. ಕಷ್ಟ ಅಂತ ಯಾರಿಗಾದ್ರೂ ಗೊತ್ತಾದಾಗ ನಮ್ಮ ಕೈಲಾದಷ್ಟು ಸ್ಪಂದಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಯಾಕಂದ್ರೆ 100 ಜನ ಬೆಳಗ್ಗೆದ್ರೆ ಫೋನ್ ಮಾಡ್ತಾರೆ ನನ್ಗೆ ಆ ಕಷ್ಟ ಈ ಕಷ್ಟ ಅಂತ. ಅದ್ರಲ್ಲಿ ಕೆಲವೊಬ್ರು ಜಿನಿಯನ್ ಆಗು ಇರ್ತಾರೆ, ಕೆಲವೊಬ್ರು ಸುಮ್ ಸುಮ್ನೆನೂ ಹೇಳ್ತಾರೆ.
ಅದು ನಾನು ಫೇಸ್ಬುಕ್ ಅಲ್ಲಿ ನೋಡಿದೆ ವಾಯ್ಸ್ ರೆಕಾರ್ಡ್ ತುಂಬಾ
ಆಯ್ತಾ. ಹಂಗಾಗಿ ನನಗೆ ನನ್ ಮನ್ಸಿಗೆ ಅನ್ಸ್ಬೇಕು, ನಾನು ಇವ್ರಿಗೆ ಏನಾದ್ರು ಒಂದ್ ಹೆಲ್ಪ್ ಮಾಡ್ಬೇಕಂತ ನನಗ್ ಅನ್ಸ್ಬೇಕು. ಸೊ ಅವಾಗ ಖಂಡಿತವಾಗ್ಲೂ ನನ್ನ ಕೈಲಾಗಿದ್ದು ದೇವ್ರು ನನ್ಗೇನ್ ಶಕ್ತಿ ಕೊಟ್ಟಿದ್ದಾನ ಅದನ್ನ ಮಾಡೇ ಮಾಡ್ತೀನಿ. ಒಳ್ಳೇದಾಗ್ಲಿ ಪುಟ್ಟಿ,
ನನಗೆ ಎಂತ ಗೊತ್ತಾ ಸರ್, ನಾನು ಅಮ್ಮನ ಹತ್ರ ಮೊನ್ನೆನೂ ನಿನ್ನೆ ಮಾತಾಡ್ತಿರುವಾಗ ಹೇಳ್ತಿದ್ದೆ, ಇದೇ ಟೈಮಲ್ಲಿ ಹೇಳ್ತಿದೀನಿ ನಾನು. ಆತರ ಅವ್ರಿಗೇನಾದ್ರು ಹೋಗಿ ಕೊಡ್ಬೇಕು, ನಮ್ ಕೈಲಾದ ತುಂಬಾ ಮಾಡಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಕೊಟ್ರೆ ಸಾಕು ಅಂತ. ನನಗೆ ಆತರ ಸಹಾಯ ಎಲ್ಲಾ ಕಡೆ ಮಾಡ್ಕೊಂಡ್ ಬರ್ತಾ ಇದೀನಿ, ಎಲ್ಲಿ ಹೋದ್ರುನು.
ಖಂಡಿತ ನೀವು
ಇವಾಗಂತ ಇಲ್ಲ, ಸಣ್ಣ ಪಾಪು ಇದ್ದಾಗೂ ಹಂಗೆ ಸರ್ ನಾನು. ಇವಾಗಂತಿಲ್ಲ, ಸಣ್ಣ ಪಾಪು ಇಂದನೂ ಹಾಗೆ. ನನಗೇನೋ ಒಂಥರ ಏನೋ ಅಂತ ಹೆಲ್ಪ್ ಮಾಡ್ಬೇಕು ಅಂತ ಏನೋ ಒಂದು ಆಸೆ ಜಾಸ್ತಿ.
Thank you, thank you ಪುಟ್ಟಿ, ಒಳ್ಳೇದಾಗ್ಲಿ ನಿಮ್ಗಿರೋ ಮನ್ಸಿಗೆ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ.
ನಿಮ್ಗೂ ಒಳ್ಳೇದಾಗ್ಲಿ.
ಮನೇಲೆಲ್ಲ ಚೆನ್ನಾಗಿದಾರಾ?
ಮನೇಲಿ ಅಮ್ಮ ಎಲ್ಲ ಚೆನ್ನಾಗಿದಾರೆ. ನಿಮ್ ಮನೇಲೆಲ್ಲ ಚೆನ್ನಾಗಿದಾರಾ? ಆಂಟಿ ಇಬ್ರು ಮಕ್ಳು ಏನೋ ಇದ್ ನೋಡಿದ್ದೆ ನಾನು.
<laughs> ಹೌದು, ಇಬ್ಬರು ಮಕ್ಕಳು ನನ್ಗೆ ಎಲ್ಲಾ ಚೆನ್ನಾಗಿದ್ದಾರೆ. ನಿಮ್ ಮನೇಲಿ ಎಲ್ಲಾರ್ನು ಕೇಳಿದೆ ಅಂತ ಹೇಳಮ್ಮ. ಆರಾಮಾಗಿರು, ಖುಷಿಯಾಗಿರು, ಯಾರು ಏನಂದ್ರು ತಲೆ ಕೆಡ್ಸ್ಕೋಬೇಡ, ನೀನು ನೀನಾಗಿರು ಅಷ್ಟೇ.
ಹೌದು ಸರ್, ನಾನಾಗೇನೆ ಯಾವಾಗ ಇವಾಗ ತುಂಬಾ ಜನ ಅಂತಾರೆ ನೀನು ಎಲ್ಲ ಡ್ರಾಮಾ ಮಾಡ್ಕೊಂಡು ಸಿಂಪತಿ ಕಳ್ಸ್ಕೊಂಡಿದ್ಯಾ ಹಂಗೆ. ಬಟ್ ನಾನು ಹೇಳ್ತಾ ಇರೋದು ಒಂದೇ, ನೋಡಿ ಬಂದು ನೋಡಿ ನಾನು ಯಾವ ಸಿಂಪತಿ ಕಳ್ಸ್ಕೊಂತಿದ್ದೀನಿ ಅಂತ.
ಒಂದೇ ಒಂದು ಲಾಸ್ಟಲ್ಲಿ ಒಂದು ಮಾತು ಹೇಳ ನಿಮ್ಗೆ.
ಹೇಳಿ.
ದೇವ್ರ ಪ್ರೀತಿನ ಗಳಿಸ್ಬಿಡ್ಬೋದು, ಜನರ ಪ್ರೀತಿನ ಗಳಿಸ್ಬೇಕಂದ್ರೆ ತುಂಬಾ ಕಷ್ಟ.
ಹ್ಮ್. ಕಷ್ಟ, ಹೌದು.
ಆಯ್ತಾ? ಅದು ಸಿಕ್ಕಿದೆ ಅಂದ್ರೆ ಭಗವಂತ ಆಶೀರ್ವಾದ ಮಾಡಿದಾನೆ ಅಂತಾನೆ ಅರ್ಥ.
ಹ್ಮ್. ಭಗವಂತ ಆಶೀರ್ವಾದ, ಮತ್ತೆ ಅಪ್ಪ ಅಮ್ಮಂದ ಆಶೀರ್ವಾದ, ಮತ್ತೆ ಅಪ್ಪು ಸರ್ದ ಆಶೀರ್ವಾದ.
ಹಾ, ಖಂಡಿತ
ಅಪ್ಪು ಸರ್ ತರಾನೇ ನಾನು ಏನೋ ಮಾಡ್ಬೇಕು ಅಂತ ಇಲ್ದಿರೋದು.
ಖಂಡಿತ ಅವ್ರ ಆಶೀರ್ವಾದ ನಿಮ್ ಮೇಲಿರ್ಲಿ, ಒಳ್ಳೇದಾಗ್ಲಿ.
ಹ್ಮ್.
ಆಶ್ರಮಕ್ಕೆ ಒಂದ್ಸತಿ ವಿಸಿಟ್ ಮಾಡಿ.
ಹಾ, ಬಂದೇ ಬರ್ತೀನಿ, ಖಂಡಿತವಾಗಿ ಬಂದೇ ಬರ್ತೀನಿ.
ಹ್ಮ್.
ಆದ್ರೆ ನನ್ ಕೈಲಿ ಆಗಿದ್ ನಾನ್ ಸಹಾಯ ಮಾಡ್ತೀನಿ.
Thank you ಮಾ, thank you ಮಾ, thank you.
ಆದ್ರೆ ನನಗೆ ಆಗಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋಬೇಡಿ.
ಈ ಮಾತೆ ಸಾಕು, ಈ ಮಾತೆ ನನಗೆ ಸಹಾಯ ಮಾಡ್ದಂಗೆ, ಆಶೀರ್ವಾದ ಮಾಡ್ದಂಗೆ ಎಲ್ಲ. <laughs> Thank you, thank you ಪುಟ್ಟಿ.
ಹ್ಮ್. ಹಾ, ಆಯ್ತು ಆಯ್ತು.
ಒಳ್ಳೇದಾಗ್ಲಿ ಅಮ್ಮ, ಶುಭರಾತ್ರಿ.
ಒಳ್ಳೆ, ಹಾ.
ಶನೇಶ್ವರ ಒಳ್ಳೇದ್ ಮಾಡ್ಲಿ.
ಹಾ, ಸರಿ ಅಣ್ಣ.